Hi friends, good evening, welcome back to Kanasu vlog. Friends, ಇವತ್ತು ಮಂಗಳವಾರ. ಸೊ ಮಂಗಳವಾರ ನೆಕ್ಸ್ಟ್ ಡೇ ಬಂದು ಆಯುಧ ಪೂಜೆ ಇರೋದ್ರಿಂದ ಸೊ ನಾವು ಆಯುಧ ಪೂಜೆ ಯಾವ ರೀತಿ ಮಾಡ್ತೀವಿ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬೆಳಿಗ್ಗೆಯಿಂದನೂ ಸಹ ಕ್ಲೈಂಟ್ಸ್ ಇದ್ದರು, ಸೊ ಹಾಗಾಗಿ ಬ್ಯುಸಿ ಇದ್ದಿದ್ದ ಕಾರಣ ಬೆಳಿಗ್ಗೆಯಿಂದ ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಪಾರ್ಲರೆಲ್ಲ ಕ್ಲೀನ್ ಮಾಡಿ ಮತ್ತು ಹಸ್ಬೆಂಡೆಲ್ಲ ಟೂಲ್ಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಮನೆಯೂ ಸಹ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಅದಾದ ನಂತರ ಇವಾಗ ಫ್ರೆಶ್ ಅಪ್ ಆಗಿ ಹಬ್ಬಕ್ಕೆ ಬೇಕಲ್ವಾ ಫ್ರೂಟ್ಸ್ ಇರ್ಬೋದು, ಸ್ವೀಟ್ಸ್ ಇರ್ಬೋದು, ಎಲ್ಲ ಥರ ಇದನ್ನು ತೊಗೊಂಡು ಬರೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. ಸೊ ನೋಡಿ ಯಾವ ರೀತಿ ನಾವು ಸಹ ಆಯುಧ ಪೂಜೆ ಮಾಡ್ತೀವಿ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನೋಡಿ ನೀವು ಸಹ ಖುಷಿಯಾಗಿ ಎಂಜಾಯ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸೊ ಹಾಗಾದರೆ ಬನ್ನಿ ಹೊರಡೋಣ. ಇವಾಗ ಲಾಕ್ ಮಾಡಿದೆ, ಮಕ್ಕಳು ಸಹ ಊರಿಗೆ ಹೋಗಿದ್ದಾರೆ, ಹಿಂದಿನ ವ್ಲಾಗಲ್ಲಿ ನೀವು ನೋಡಿದ್ದೀರಾ. ಸೊ ಇವಾಗ ನಾನು ಲೋಕಿ ಅಷ್ಟೇನೆ. ಹಾಗಾಗಿ ಎಲ್ಲ ಏನೆಲ್ಲ ಬೇಕೋ ಅದನ್ನೆಲ್ಲ ಸ್ವಲ್ಪ ಪೂಜಾ ಪೂಜೆಗೆ ಅಂದರೆ ಸ್ವಲ್ಪ ಗಂಧದ ಕಡ್ಡಿ ಇರ್ಬೋದು, ಹೂವು ಇರ್ಬೋದು, ಕರ್ಪೂರ, ಈ ಥರ ಪೂಜಾ ಐಟಮ್ಸ್ ಏನೆಲ್ಲ ಬೇಕಲ್ವಾ ಅದನ್ನೆಲ್ಲ ತರೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಪರ್ಚೇಸ್ ಮಾಡ್ಕೊಂಬರೋಣ. ಸೊ ನೋಡಬೇಕು
ಏನು ತಗೋಣ ಫಸ್ಟ್ ಈಗ ಹೇಳು.
ಈಗ ಹೂವು, ಹಣ್ಣು ಅದೆಲ್ಲ ತೊಗೊಂಬಂದ್ಬಿಡೋಣ.
ಹಾಂ,
ಪಪ್ಪಾಯ ಚೆನ್ನಾಗಿದೆ.
ಪಪ್ಪಾಯ.
ಹ್ಞೂ ಅಲ್ಲ, ಪಪ್ಪಾಯ ಚೆನ್ನಾಗಿದೆ ಅಂದೆ. ಇವತ್ತು ಹೂವದ ರೇಟ್ ಅಂತೂ ಗಗನಕ್ಕೆ ಏರಿರುತ್ತೆ. ರಾಮ, ಏನು ಟ್ರಾಫಿಕ್ ಇದೆ ಅಂದರೆ ಇಲ್ಲಿ ಚೆನ್ನಾಗಿದೆ ಹೂವು ಲೋಕಿ. ಎಷ್ಟು ಅಲ್ಲಿ ಹೆಂಗಿರು ಸ್ವೀಟ್ ಅವೆಲ್ಲ ತಗೋಬೇಕಲ್ವಾ, ಅಲ್ಲಿಂದ ತಗೊಂಡು ಹಿಂಗೆ ಬಂದ್ಬಿಡೋಣ ಬಾ.
ಹಾಂ, ಇಲ್ಲ ಹಣ್ಣುಗಳೇ ಇಲ್ವಲ್ಲ ಸ್ಟಾಕ್ ಎಲ್ಲೋ ಇಲ್ಲಿ
ಅಲ್ಲಿ ಕೆಳಗಡೆಗೆ ಹೋಗ್ಬೇಕು, ಅದೇ ಗ್ರೀನ್ ವ್ಯಾಲಿ ಸ್ಕೂಲ್ ಸೈಡು.
ಎಲ್ಲಿ? ಏ ನನ್ನ ಮಕ್ಳು ಮೋಸ ನನ್ನ ಮಕ್ಕಳು
ಅಲ್ಲ ಕೆಳಗಡೆ ಇಲ್ಲಪ್ಪ, ಅದೇ ಫಿಶ್ ಎಲ್ಲ ತಗೊಳ್ತೀವಲ್ಲ.
ಗೊತ್ತಾ ಆಟೋ.
ಹಾಂ
ಹಾಂ, ಅದೇ ಗೊತ್ತು.
ಚಿಕ್ಕ ಚಿಕ್ಕದು ಬಾಳೆಕಂಬ ಇಲ್ಲಿ ಚೆನ್ನಾಗಿದೆ, ಚಿಕ್ಕ ಚಿಕ್ಕದು ಗೇಟಿಗೆ, ಕಾರ್ಗೆ, ಗಾಡಿಗಳಿಗೆ.
ಏನು ಭಾಳ ಕಂದಿದ್ದು ಗೇಟ್ಗೆ ಹಾಕೋದು ಆಯ್ತು ಆಚೆ.
ಹ್ಞೂ
ಹಲೋ, ಬಂದಿನವನ? ಕಾಲು ಕೆ ಜಿ. ಹಾಂ ಹಾಂ,
ಇದಿದು ಹಾಂ
ಅದು ಫುಲ್ ಬಳಸ ಎರಡು ಮಿಕ್ಸ್ ದುಡ್ಡು ಆಯ್ತಾ?
ಇಲ್ರಿ,
ಕಾಲು ಕೆ ಜಿ ಸಾಕಾ? ಕಾಲು ಕೆ ಜಿ ಅದೇ ಕಾಲು ಕೆ ಜಿ ಸಾಕಾ?
ತೂಕ ಕಡಿಮೆ ಇರಲಿ. ಹ್ಞೂ ಇಲ್ಲ ಹೇಳಪ್ಪ, ಡೈಲಾಗ್ ಏನೋ ಹೇಳ್ದಲ್ಲ.
ಕಾಲು ಕೆ ಜಿ ಒಂದೆರಡು ಬಾಕ್ಸ್ ಕಟ್ಟಿ ಎಲ್ಲ ಮಿಕ್ಸು ಚೆನ್ನಾಗಿ ಇಳಿಸ್ಬಿಟ್ಟು. ಹಾಂ, ಲಾಡು ರೆಡ್ಡು ಏನು ಬೇಡ, ದಪ್ಪ ಬೇಡ, ಎಲ್ಲ ಒಂದೊಂದು ಒಂದೊಂದು ಕಾಲು ಕೆ ಜಿ ಎರಡು. ಹಾಂ, ಎರಡು.
ಎಲ್ಲರೂ ತುಂಬಿಸು ತುಂಬಿಸು. ಅಷ್ಟೇ ಬಿಡಿ.
ಎಲ್ಲ ಸಿಸ್ಟಮ್ ಬಾರ್ತದ ಯಾಕೆ ಮಾಡ್ಕೊಂತ ಮಾನ್ಪತ್ರ ತಗೋತಿ ಇಲ್ಲ.
ನೋಡಿ ಇಲ್ಲಿ ಮಾವಿನ ಸೊಪ್ಪು. ಹಾಂ, ಇದೆಲ್ಲ ಇಲ್ಲಿದೆ, ಇಲ್ಲೇ ತಗೊಂಬೋಣ.
ಅಯ್ಯೋ ಬಾವ, ಏನ ಕತೆ
ಮಾವಿನ ಸೊಪ್ಪು ಕೊಡಿ ಹಾಗೆ.
ಅದು ಬೇಡವಾ? ಅದು ಅದೇ ದೂರ.
ಎರಡು ನಿಮಿಷಕ್ಕೆ.
ಏನಿಲ್ಲ, ಊರಲ್ಲವ್ರೆ ನೋಡಿ.
ಸೊ ಫೈನಲಿ ಎಲ್ಲ ಫೈನಲಿ ಎಲ್ಲ ಇದನ್ನ ತೊಗೊಂಬಂದ್ವಿ ಅಲ್ವಾ ಥಿಂಗ್ಸು, ಬೇರೆ ಏನೂ ಬಾಕಿ ಇಲ್ಲ ಅಲ್ವಾ? ಹ್ಞೂ ನಿಮ್ದೆಲ್ಲ ಇದನ್ನ ಇಟ್ರಾ? Okay, done.
ಸೊ ಫ್ರೆಂಡ್ಸ್, ನೈಟು ಫುಲ್ಲು ಕೆಲಸ ಇದ್ದಿದ್ದರಿಂದ ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಬೆಳಗ್ಗೆಯಿಂದ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಇವತ್ತೆಲ್ಲ ಯಾವ ಹೇಗೆ ಹೋಗುತ್ತೆ ಏನು ಅನ್ನೋದನ್ನು, ಓಕೆನಾ? ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ.
ಹ್ಞೂ. ಓ, ಮಿಸ್ ಆಗ್ಬಿಟ್ಬಿಟ್ಟೆ ಸುಧಾ.
ಹಂಗೆ ಹಾಕ್ಸು. ಹ್ಞೂ.
ಹಾಕಿ ಇನ್ನೊಂದು ಹಾಕು, ಇನ್ನೊಂದು ಹಾಕಿ.
ಹಾಂ ಹ್ಞೂ ಹಿಂದಕ್ಕೊಂದ್ಸಲಿ ಮೂವ್ ಮಾಡು. ಹಾಂ, ಈಗ ಮುಂದಕ್ಕೆ ಬಾ.
ಎಲ್ಲೇ ಹೊಡೆದ?
ಅಮ್ಮ, ಆ ತಕ್ಕು ಹಿಂಗ್ ಬಂದು ಹಿಂಗ್ ನಿಲ್ಸ್ಬಾ. ಸುಮ್ಮನೆ ಹಂಗೆ ತಳ್ಕೊ. ಸರಿ, ತಳ್ಕೊಂಬರ್ಲಿ ಬಿಡ್ರಿ ಅವಳು. ಮಾಮ, ಹಿಂಗೆ ಹೋಗು, ಕಾರ್ಗೆ ಇದು ಮಾಡಬೇಡ.
ಇಲ್ಲಿ ನೋಡು ಮಟ್ಟು. ಹಾಂ, ಅಚ್ಚು ಅಚ್ಚು ಅಚ್ಚು. ಏ, ಈ ಕಡೆ ನಿಂಬೆಹಣ್ಣು ಇದಾಯ್ತು. ಈ ಕಡೆ ದೊಡ್ಡದಿಲ್ಲ. ಎಲ್ಲಾನು ನೀನೇ ಮಾಡ್ತಿದ್ಯಾ?
ಹ್ಮ್.
ಪೂಜೆ ಎಲ್ಲ ಆದಮೇಲೆ ಸ್ವೀಟ್ನ ನಾನು ಎಲ್ರಿಗೂ ಕೊಟ್ಬಿಟ್ಟು ಬಂದೆ. ಫಸ್ಟ್ ಟೈಮ್ ನಾವು ಮಕ್ಕಳಿಲ್ಲದೆ ಪೂಜೆನ ಮಾಡಿದ್ದು, ಆಯುಧ ಪೂಜೆ. ಸೊ ಅದೊಂದು ಕಡೆ ಬೇಜಾರಿದೆ, ಆದರೂ ಪರವಾಗಿಲ್ಲ ಅಂತ ಹೇಳಿ ಖುಷಿ ಖುಷಿಯಾಗಿ ಪೂಜೆ ಎಲ್ಲ ಮುಗಿಸಿದ್ವಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಹೀಗೆ ಸಪೋರ್ಟ್ ಮಾಡಿ. Thanks for watching. See in the next vlog. Bye.